Lakme Iconic Kajal, now two times darker, 'cause bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, 24 hours of slay.
ತಲೆ ಕೆಟ್ಟಿದೆ ಅವ್ರ ಬಗ್ಗೆ ಮಾತಾಡೋಕ್ಕೆ. ಹುಚ್ಚು ಸವಾಸ. 4 ವರ್ಷ ಕುತ್ಕೊಳ್ಳೋದು, ಜನರ ವಿಶ್ವಾಸದಿಂದ ಮತ ಹಾಕಿಸ್ಕೊಂಡು ಆ ಮತಕ್ಕೆ ದ್ರೋಹ ಮಾಡ್ತಕ್ಕಂಥ ಇಡೀ ದೇಶದೊಳಗೆ ಮೊದಲನೇ ವ್ಯಕ್ತಿ ಯಾರು ಅಂದರೆ ಅನಂತಕುಮಾರ್ ಹೆಗಡೆ. ಪ್ರಜಾಪ್ರಭುತ್ವದ ಬಗ್ಗೆ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿರ್ತಕ್ಕಂಥವ್ರಿಗೆ ನಾವು ಧಿಕ್ಕಾರ ಮಾಡಲೇಬೇಕಾಗ್ತದೆ. ಈಗ ಜನರು ಅವನನ್ನು ಬದಲಾವಣೆ ಮಾಡ್ತಾರೆ. ನಾನು ಹೇಳೋದು BJP ಅವರಿಗೆ ಸೀಟ್ ಕೊಡಬೇಕು, ಅವರಿಗೆ ಸೀಟ್ ಬರ್ತೀವಿ ನಾವು ಅವ್ರನ್ನ ಉಪಚಾರ ಮಾಡೋದಕ್ಕೆ ಮಾಡಬೇಕಾಗ್ತದೆ. ಪ್ರಜಾಪ್ರಭುತ್ವದಲ್ಲಿ ನಾವು ಕೂಡ ತುಂಬ ಸೋತಿದ್ದೀನಿ, ನಾನು ಕೂಡ ಸೋತಿದ್ದೀನಿ. ಆದರೆ ಮಾನ ಮರ್ಯಾದೆ ಬಿಟ್ಟು ಈ ಥರ ಒಂದು ಸಂಪ್ರದಾಯನ ಇಟ್ಕೊಂಡು ಹೋಗ್ತಕ್ಕಂಥದ್ದು, ಒಂದು ಧರ್ಮದ, ನಮ್ಮಂಥ ದೇಶದೊಳಗೆ ಎಲ್ಲ ಜಾತಿ ಧರ್ಮದನ್ನು ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ದೇಶ, ಭಾಳ ವಿಚಿತ್ರವಾಗಿರ್ತಕ್ಕಂಥ, ಭಾಳ ಅದ್ಭುತವಾಗಿರ್ತಕ್ಕಂಥ ಇವನು ಮನುಷ್ಯನೇ ಅಲ್ಲ, ನನ್ನ ಪ್ರಕಾರ ಮನುಷ್ಯನೇ ಅಲ್ಲ ಅವನು. ಯಾರಿಗೆ ಸಂಸ್ಕೃತಿ ಬೇಡ ಅಂತಾರೆ ಅವ್ರು ಮನುಷ್ಯರು ಅಂತ ತಲೆ ಕೆಟ್ಟಿರೋ ವ್ಯಕ್ತಿ, ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ. ಇನ್ನೇನೇನಿದಾವೆ ನೋಡಿ ನೀವೇ ಹಾಕ್ಕೊಳ್ಳಿ ಅಂತ ಶಿಕ್ಷೆ ಕೊಡ್ತಕ್ಕಂಥ ಇಲ್ಲ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆ ಇದ್ದರೆ ನಾನು ಹೇಳೋದು ಫಸ್ಟ್ ಕೇಸ್ ಹಾಕಲೇಬೇಕಾಗತ್ತೆ, ಹಂಗೆ ಬಿಡೋದಕ್ಕಾಗೋದಿಲ್ಲ. ಕಾನೂನು ಯಾರಿಗೂ ಕೂಡ ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕಾಗುತ್ತೆ, ಸಮಾನತೆ ಇರುತ್ತೆ ಅಂತ ಹೇಳಿ ಭಾವನೆ ನಾನು DJ.